ಬಿಗ್ ಬಾಸ್ ಫಿನಾಲೆ ಕಪ್ಪನ್ನ ನೋಡಿದಂತ ಹನುಮಂತು ತುಂಬಾನೇ ಖುಷಿಯಾಗಿದ್ದಾರೆ. ಆ ಒಂದು ಗರುಡದ ರೀತಿ ಇರುವಂತ ಒಂದು ಟ್ರೋಫಿ ತುಂಬಾನೇ ಖುಷಿಯಾದಂತ Hanumantha ಗರುಡವ್ವ ಅಂತಾನೆ ಕರೆದ್ಬಿಡ್ತಾರೆ. ಈ ಟ್ರೋಫಿ ಯಾರ ಮಡಿಲಿಗೆ ಸೇರಬೇಕು ಅಲ್ಲಿ ಸೇರಿಸವ್ವ, ನಿನಗೆ ಯಾರು ಇಷ್ಟ ಆಗ್ತಾರೋ ಅಲ್ಲಿಗೆ ತಲುಪಿಸು, ನಾನು ಇಷ್ಟ ಆದರೆ ನನಗೆ ಸಿಗಲಿ ಒಂದು ಟ್ರೋಫಿ, ನನಗೂ ಕೂಡ ಒಂದು ಟ್ರೋಫಿ ಸಿಕ್ಕರೆ ತುಂಬಾನೇ ಖುಷಿಯಾಗುತ್ತೆ, ಒಂದು ಕಪ್ಪು ನಮ್ಮದಾಗಲಿ ಅಂತ ನಾನು ಕೂಡ ಬಯಸುತ್ತಾನೆ. ಆದರೆ ಅದೆಲ್ಲವೂ ಕೂಡ ಗರುಡವನಿಗೆ ಬಿಟ್ಟಿದ್ದು ಅಂತ ಕೂಡ Hanumantha ತಿಳಿಸ್ತಾರೆ. ಹನುಮಂತನ ಒಂದು ಮುಗ್ಧತೆಗೇನೆ ಜನರು ಕೂಡ ಫಿದಾ ಆಗಿರುವಂಥದ್ದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಇಲ್ಲಿ ತನಕ ಆಟ ಆಡ್ಕೊಂಡ್ ಬಂದಿದ್ದಾರೆ. ಇವರ ಸಿಂಪ್ಲಿಸಿಟಿ ಎಲ್ರಿಗೂ ಕೂಡ ಇಷ್ಟ. Hanumantha ಲಾಸ್ಟಿಗೆ ಒಂದು ಡೈಲಾಗ್ನ ಹೊಡಿತಾರೆ, ಯಾರಿಗೆ ಸಿಕ್ಕಿದ್ರು ಕೂಡ ಖುಷಿನೇ, ಅದು ನಿನ್ನ ನಿರ್ಧಾರ ಅಂತ ಕೂಡ ತಿಳಿಸ್ತಾರೆ. ಗರುಡವ ಅಂತಾನೆ ಒಂದು ಕೈ ಮುಗಿತಾರೆ, ಭಾವುಕರಾಗ್ತಾರೆ ಒಂದು ಟ್ರೋಫಿನ ನೋಡಿ, ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಟ್ರೋಫಿ. ಟ್ರೋಫಿ ಎಲ್ರಿಗೂ ಕೂಡ ಮುಖ್ಯ ಜೀವನದಲ್ಲಿ, ಒಂದು ಕೆರಿಯರ್ಗಾಗಿ. ಸೊ ಹೀಗಾಗಿ ನೋಡೋಣ ಯಾರಿಗೆ ಸಿಗುತ್ತೆ ಅಂತ. ಹನುಮಂತನಿಗೆ ಸಿಗಬೇಕು ಅಂದ್ರೆ ತುಂಬಾ ಜನ ಬಯಸ್ತಾ ಇರೋದು, ನೋಡ್ಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ Hanumantha ಟ್ರೋಫಿನ ನೋಡಿ ಫುಲ್ ಖುಷಿಯಾಗ್ಬಿಡ್ತಾರೆ, ತುಂಬಾ ಚೆನ್ನಾಗಿದೆ ಟ್ರೋಫಿ, ಟ್ರೋಫಿ ನನಗೆ ಸಿಕ್ಲಿ ಅಂತ ಕೂಡ ತಿಳಿಸ್ತಾರೆ. ಅಷ್ಟು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಕೂಡ ಹೌದು. ಸುದೀಪ್ ಸರ್ ಅವರು ಒಂದು ಟ್ರೋಫಿಯನ್ನ ಯಾರು ವಿನರ್ ಆಗ್ತಾರೆ ಅವ್ರಿಗೆ ಕೊಡ್ತಾರೆ. ನಿಮ್ಗೆ ಅನ್ಸುತ್ತೆ ಯಾರು ಗೆಲ್ತಾರೆ, ಏನ್ ಕತೆ, ತಪ್ಪದೆ ಕಮೆಂಟ್ ಮಾಡಿ. ಇನ್ನ 2 ದಿವಸಗಳಲ್ಲಿ ಗೊತ್ತಾಗುತ್ತೆ ಒಂದು ಕಂಪ್ಲೀಟ್ ಪಿಕ್ಚರ್ ಏನಾಗುತ್ತೆ.